ದೈವಕ್ಕೆ ವಜ್ಜಾಗಂಗಿಲ್ಲ.
ಹೌದು ಹೌದು.
ದೈವ ಅಂತಂದ್ರ ಒಂದು ದೇವರಿದ್ದಂಗ, ಕಮಿಟಿ ನಿರ್ಣಾಯಕರಂತಂದ್ರ ನಮಗ ಗುರುಸ್ಥಾನದಲ್ಲಿದ್ದಂಗ.
ಹಾ ಹಾ ಹೌದು.
ಅವ್ರು ಏನ್ ಹೇಳ್ಯಾರ ಅಷ್ಟೇ ನಮ್ಮ ವ್ಯವಹಾರ ಮಾಡ್ಬೇಕಾಗ್ಯದ.
ಏನ್ ಹೇಳ್ಯಾರು? ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಒಡೆರಟ್ಟಿ ಮಾಸ್ತರ್ ಒಂದು ಮಾತನ್ನು ಮಾತಾಡಿದು.
ಹಾ ಯಾಕ್ರಿಪ್ಪ? ಹಾ ಹಾ ಏನಂತ ಮಾತಾಡ್ಯಾನ ಮಾಸ್ತರ ಅಂತನ?
ಯಾಕಪ್ಪ ಅಂತ ಕೇಳಿದ್ರ
ಹಾ ಯಾಕ್ರಿಪ್ಪ?
ಹಠ ಹೋದ್ರು
ಹಾ ಹಾ ಚಟ ಬಿಡಬಾರ್ದು.
ಇಲ್ಲ.
ಹಾ ಓ ಹಾ ಅಲ್ಲಿ ಐತ್ ನೋಡಿ, ಇಲ್ಲಿ ಬೇಕಾದ್ರೆ ತಾಗಿ ನಾವು ಪಾಯಿಂಟ್ ಹೇಳ್ತಾನ.
ಆಯ್ತು, ಇರ್ಲಿ.
ಹಾ ಹೌದ್.
ಯಾಕಪ್ಪ ಅಂತಂದ್ರ ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕು ಬರಿಗೆ ಅವ್ರ ಹೆಣ್ಮಕ್ಳು.
ಹಾ ಹೆಣ್ಮಕ್ಳು ಅಲ್ಲಿದ್ರು ಬಂದಾರ.
ಹೌದಿಲ್ಲ?
ಹೌದು ಹೌದು.
ನಮ್ಮ ಟೀಮ್ದವ್ರು ಏನದಿವು, ನಾವು ಎಲ್ಲರೂ ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕು ಮೂಡಲಿ ತಾಲೂಕು ಜಿಲ್ಲಾ ಒಂದೇ ಹಿಡಿದು ನಿಂತೀವಿ ನಾವು.
ಏನಿದೆಯು? ಹಡ ಹಡ
ನಮ್ಮ ಮಾಸ್ತರ್ ಹೋಗಿ
ಏನ್ ಮಾಡಿ ಅವ್ನು ತಲೆಕ್ ಬಿದ್ದಾನು?
ಮುಧೋಳ ದಾಟ್ಯಾನ.
ಹಾ ಹೊಳಿ ದಾಟಿ ಹೋಗ್ಯಾನ.
ಮಾಸ್ತರ್ ಹೊಳಿ ದಾಟ ಬೇಡ, ಬರಿಗಿಂದ್ರ ಬಂದು ನೀ ಸತ್ ನಂತರ ಮಣ್ಣು ಕೊಡವ್ರು ನಮ್ಮ ಜಿಲ್ಲಾ ನಮ್ಮ ತಾಲೂಕದವರು.
ಹಡ ಮತ್ ನಾವೆಲ್ಲ ಹಾಡಾಡ್ಕೊಂಡು ಡಿಕ್ಕಿ ಬಿಡವ್ರ.
ಬರಗಿ ಲಸ್ಮೋ ಬಂದು ನೀನು ಹೆಣಕ್ಕೆ ಕೋಸಿ ಭೇಟಿ ಆಗೋದಿಲ್ಲ.
ಅಯ್ಯೋ ಯಪ್ಪ ಅನ್ಗೂಡ್ದೈಕಿನ ಹೊಳೆ ಹಚ್ಕ ಇರ್ತಾಳ.
ಅದಕ್ಕ ಪ್ರಾಣ ಹೋದ್ರು ಇವತ್ತು ನಮ್ಮ ಹಠ, ನಮ್ಮ ಜಿಲ್ಲಾ ನಮ್ಮ ತಾಲೂಕು ಹಿಡಿದ ಲೇವಲದೊಳಗೆ ಬಡದಾಡಿ ತೋರ್ಸೋದು.
ಹೌದ್. ಹಡ ಹೌದು ಹುಲಿ ಎಲ್ಲ ಕುಲ ಬೆಳಗಾವಿ ಜಿಲ್ಲಾ.
ಹೌದಿಲ್ಲ?
ಹೌದ್.
ಹೋಗ್ಯಾನ ಮಾಸ್ತರ್ ಇರ್ಲಿ, ಇನ್ನು ಮುಂದಿನ ಟೇಜ್ಗಾರ ಬಾಯಿನ ಅದೇ ತಾಲೂಕು ಅದೇ ಜಿಲ್ಲಾ ಹಿಡ್ಕೊಂಡು ಬಡ್ಲ ಏನು ಬಡದಾಡಿದ್ರು ನಮ್ಮ ತಾಲೂಕು ನಮ್ಮ ಜಿಲ್ಲಾದವ್ರನ್ನ ಇಟ್ಕೊಂಡನ ಇವ್ರ ನಾಟಕ
ಇರ್ಲಿ. ಹಾ ಹಾ ಬಡದಾಡುದ. ಹೌದ್ ಹೌದ್ ಕಂಡಳ್ಬೇಕು ಮೊದಲ.
ಅಲ್ಲೇ ಉತ್ಪತ್ತಿ ಮಾಡಿಕೋರಿ ನಿಮ್ಮ ವಂಶಾವಳಿ.
ಏನ್ ಮಾಡಿಕೋ ಇಲ್ಲಿ ಕಸಕ್ ಹೋಗಾಕ?
ನಮ್ಮವ್ರು ತಗೊಂಡು ನೀವು ಬೆಳ್ಕೋಬ್ಯಾಡ್ರಿ.
ಹಾ ನಮ್ಮವ್ರು ಇದ್ದಾಗನೇ ಎಲ್ಲಾರು ಬೆಳತಾರ. ಗೋಕಾಕ್ ತಾಲೂಕ್ ಹುಲಿಗಳು ಹಂಗ ಪವರ್ಫುಲ್.
ಇರ್ಲಿ.
How ಯಾಕ
ಯಾಕಪ್ಪ ಅಂತಂದ್ರ ಒಡೆರಟ್ಟಿ ಮಾಸ್ತರ್ ಸರ್ ಒಂದು ಪ್ರಶ್ನೆ ಇಟ್ಟಾರ.
ಏನತ್ತಿಟ್ಟಾರು?
ಐದು ದಿವಸ ಇಡ್ತಾರ, ಹನ್ನೊಂದು ದಿವಸ ಇಡ್ತಾರು, ಇಪ್ಪತ್ತೊಂದು ದಿವಸ ಇಡ್ತಾರು.
ಹಾ ಇಡ್ತಾರು.
ವರ್ಷಕ್ಕೆ ಒಮ್ಮೆ ಒಯ್ದು ಅವನ ಒಂದು ಬಾವಿ ಆತು, ಒಂದು ಹೊಳಿ ಆಯ್ತು, ಒಂದು ಸಮುದ್ರದೊಳಗೆ ಉಗಿದು ಬರ್ತಾರ.
ಹಾ ಹೌದ. ಹಾ
ಹೌದು, ಅವ ಸತ್ತಾನಂತ ಉಗಿದು ಬರ್ತೀರೋ ಏನು ಅದಾನಂತ ಉಗಿದು ಬರ್ತೀರೋ?
ಏನು ದಾನ ತಗೊಂಡು ಬರ್ತೀರೋ? ಹೌದ್ ಹೌದ್ರಿಪ್ಪ.
ಕರೆಕ್ಟ್ ಐತಿ ಕೇಳುವಂತ ಮಾತ ಮಾಸ್ತರ.
ಹಾ ಓ
ಮತ್ತ ಅದ್ರಾಗ ಇನ್ನೊಂದು ಇಟ್ಟಾರ.
ಏನಂತೇಳಿ?
ಆ ಗಣಪತಿ ಸ್ತೋತ್ರ ಮಾಡ್ತೀರಿ, ಆ ಒಂದು ಒಂದು ದಂತ ಹೋಗೈತಿ, ಅಲ್ಲಿ ಮಾಡುವಂತ ಕೆಲಸಕ್ಕೆಲ್ಲ ಅದ ಏನಪ್ಪಾ ಅಂತಂದ್ರ ಮೊದಲ ವಿಘ್ನ ಗಂಟ ಬೀಳ್ತೈತಿ, ಅವನ ಸ್ತೋತ್ರ ಮಾಡಬೇಡ್ರಿ ಅಂತಕ್ಕಂಥ ಮಾತು ಅಡ್ಸುಬ.
ಹಾ ಹೌದ್. ಏನ್ರಿಪ್ಪ? ಹಾ ಅಡಸುಬ ಆಕೈತೆ ಅಂತ ಹೇಳ್ಯಾರ. ಹೌದ್.
ಅದಕ್ಕೆ ಮಾಸ್ತರ ನಾವು ಹಾಡಿರ್ತಕ್ಕಂಥ ಪುರಾಣದೊಳಗ ಅವನ ದಂತು ಮುರಿದಿಲ್ಲ, ಅವನು ಓದು ಹೊಳೆಯಾಗ ಹೋಗುದು ಇಲ್ಲ.
ಹಾ ಹೌದ್ ಹೌದು. ಒಟ್ಟ ಹೆಂಗದಲ್ಲ ಹಂಗದಾನ.
ನಮ್ಮ ಪುರಾಣ ನಿನಗೆ ಬೇಕಂದ್ರೆ ಕೊಡಾಕ ನಾವು ರೆಡಿದೀವು.
ಹೌದ್.
ಅವನು ಐದ್ ದಿವ್ಸ ಇಟ್ಟಿದ್ದಿಲ್ಲ, ಏಳು ದಿವ್ಸದ್ದಿಲ್ಲ, ಹನ್ನೊಂದಿಲ್ಲ, ಇಪ್ಪತ್ತೊಂದು ದಿವ್ಸ ಇಲ್ಲ.
ಹಾ ಹೌದ. ಹೌದ್.
ಒಟ್ಟು ನಿಂದೇನ ನಿಮ್ಮ ದೇವಿ ಹುಟ್ಟಿ ಆಕಿ ಏನು ಮಾಡ್ಲಿ ಅಂತಕ್ಕಂಥದ್ದು ನೀ ಹೇಳುದೈತಿ.
ನಿಂದ ಎಷ್ಟೇ ಐತ್ ಹೇಳ. ಹೌದ.
ನನ್ನಪ್ಪ ಹಿಂಗ ಒಂದು ಭಜನ ಆಯ್ತು, ಕೀರ್ತನ ಆಯ್ತು, ಡೊಳ್ಳಿನ ಪದ ಆಯ್ತು, ಒಂದು ಗಣಪತಿ ಸ್ತೋತ್ರ ಎಲ್ಲಾರು ಮಾಡ್ಬೇಕಂತ ಧರ್ಮ ಐತಿ, ಹೌದಿಲ್ಲ?
ಹೌದ. ಆಯ್ತಿ. ಹೌದ್ ಹೌದ್.
ಆ ಗಣಪತಿ ನಿನಗ ಹುಟ್ಲಿ ನನಗ ಹುಟ್ಲಿ, ಆದ್ರ ಪೂಜೆ ಮಾತ್ರ ಭೂಮಿ ಮ್ಯಾಗ ಏನು ನಂದಾಗೈತೋ ಅಥವಾ ನಿಂದಾಗೈತೋ.
ಅಡಿ. ಹೌದ್. ಹೌದು ಹುಲಿಯ, ಇಲ್ಲಿ ಐತ್ ನೋಡ್ಬೇಕಾರ ಪಾಯಿಂಟ್.
ಗಣಪತಿ ಪಾರ್ವತಿಗೆ ಹುಟ್ಲಿ, ಬೇಕಾದ್ರೆ ಶಿವಗ ಹುಟ್ಲಿ, ಏನ ಪೂಜೆನ ಪಾರ್ವತಿದಾತೋ ಏನು ಗಣಪತಿದಾತೋ,
ಅಡ್ಯ. ಹೊಟ್ಲೆ. ಟೀಕದ ಮಾತು.
ಇಷ್ಟೇ.
ಹಾ.
ಈಗ ಸದ್ಯ ಭೂಮಿ ಮ್ಯಾಲ ಈಗ ಹಳ್ಳಿ ಒಳಗ ಒಂದು ನಗರದೊಳಗ ಈಗ ಗುಡಿಗಳ ಪೂಜೆ ಆಗ್ಯಾವ, ನಿನ್ನ ಹೆಣ್ಣಿನ ಪೂಜೆ ಆಗೈತಿ.
ಹೌದ್. ಹಾ. ಹೌದ. ಅಯ್ಯೋ. ಆಗೈತಿ.
ಏನು ನಿಮ್ಮ ಹೆಣ್ಮಕ್ಳ ಆಶೀರ್ವಾದ ಮಾಡಿದಾಗ ಏನವು ಹೆಣ್ಣು ದೇವ್ರ ಪೂಜೆ ಆಗ್ಯಾವ, ಏನು ನಮ್ಮಪ್ಪನ ಆಶೀರ್ವಾದದಿಂದ ಪೂಜೆ ಆಗ್ಯಾವ,
ಹೌದ್. ಏನ್ ನಮ್ಮಪ್ಪ. ಹೌದ್. ಹೇಳ್ತಾರ ಮಸ್ತರ್ ಭಾಷೆ ಅದಾನ.
ಹೌದಿಲ್ಲ?
ತಳಕ್ ಹೋಗಿ ಬರೋಗ.
ಹಂಗ ಏನಾದ್ರೂ ನಮ್ಮ ಗಂಡಿನ ದೇವ್ರ ಪೂಜೆ ಆಗ್ಯಾವಲ್ಲ ಹಳ್ಳಿ ಒಳಗ ಒಂದು ನಗರದೊಳಗ ನಿಮ್ಮ ಅವಳ ಆಶೀರ್ವಾದ ತಗೊಂಡ ನಮ್ಮ ದೇವ್ರ ಏನಾರ ಪೂಜೆ ಆಗಿತ್ತಂದ್ರೆ ಹೇಳ ಮಾಸ್ತರ, ಬೇಕಾದ್ರೆ ನಿಮ್ಮ ದೇವ್ರುಗಳ ನಿಮ್ ಏನು ನಿಮ್ಮ ಹೆಣ್ಣು ದೇವ್ರದವ ಆ ನಮ್ಮ ಅಪ್ಪನ ಆಶೀರ್ವಾದದಿಂದ ಈಗ ಭೂಮಿ ಮೇಲೆ ಪೂಜೆಗೆ ಅಂತೇಳಿ ನಾನ್ ನಿನಗೆ ಆಧಾರ ಕೊಡ್ತೀನಿ.
ಹೌದ್. ಹಾ. ಹೌದ್ ಹೌದ್. ಹೌದ್. ಹೇಳ. ಹಾ. ಹೌದ್. ಹೌದ್. ಹೌದ್ ಹೌದು ಇಲ್ಲಿ ಹೌದು.
ಈಗ ತಳದಾಗಲ ಹತ್ತಲಿ, ಹೌದಿಲ್ಲ?
ಅಡಿ. ಹೌದ್.
ಮೊದಲು ನಿಂದು ಪೂಜೆ ಆಗೈತಿ, ನಂದು ಪೂಜೆ ಆಗೈತಿ.
ಹಾ. ಆಗೈತಿ.
ಏನು ನನ್ನಿಂದ್ರ ನೀ ಪೂಜೆ ಆಗಿದೋ, ಏನು ನಿನ್ನಿಂದ್ರ ನಾ ಆಗೇನೋ, ಇಷ್ಟೇ.
ಏನ್? ಹೌದ್ ಹೌದ್ರಿಪ್ಪ. ಹೌದ್ ಹೌದು ಇಲ್ಲ.
ದೇಶದೊಳಗ ನನ್ನ ಕಪರಟ್ಟಿ ಓರ ನಾಡಿಗಾಗ್ಯದೋ ಹೆಸರ,
ದೇಶದೊಳಗ ನನ್ನ ಕಪ್ಪರಟ್ಟಿ ಊರ ನಾಡಿಗೆ ಆಗ್ಯದ ಹೆಸರ.
ಮುತ್ತಿನ ಗತಿಗೆ ಮೇಲೆ ತಂದೆಯ ಮೋಗಸಿದ್ದ ಆಸನ ಮಾಡ್ಯಾರ.
ಈ ಪೊತ್ತಿನ ಗತಿಗೆ ಮೇಲೆ ಯೋಗಿಯ ಮೊಗಸಿದ್ದ ಅಸಲ ಗೈದಾರ.
ಪಚನಟ್ಟಿ ಬಾಳನ ಹಾಲು ಮತದ ಗುರು ಅನಸಿಕೊಂಡಾರ.
ಪತ್ತಲಟ್ಟೆ ಬಾಳಲ್ಲ ಕಪರಟ್ಟೆ ಬ್ಯಾಳಿಗೆ ಆಗ್ಯಾರ ಗುರುವಾರ.
ಮೂವತ್ತಾರ ವರ್ಷ ಕಪರಟ್ಟಿ ಅರ್ಜುನ ಕಂಡ ಬೆಳೆಸ್ಯಾರ.
ಮೂವತ್ತಾರ ವರ್ಷ ಕಪ್ಪರಟ್ಟೆ ಹುಡುಗರ ಗಂಡ ಬೆಳೆಚಾರ.
ಹಾಲ ಮತಕ ನನ್ನ ಸಿರ ಹೋಗಲಿ, ಹಾಲ ಮತಕ ನನ್ನ ಸಿರ ಹೋಗಲಿ, ಹಚ್ಚಿನು ಭಂಡಾರ ಹಚ್ಚಿನು ಭಂಡಾರ.
ಸಿರ ಹೋಗಲಿ ಬಂಡಾರ ಹಚ್ಚೇನು ಬಂಡಾರ.
ಸಲುವಾಗಿ ನಿನ್ನ ಸಲುವಾಗಿ ಬಿಟ್ಟ ಬಂದಿನಿ
ಓರ
ನಿನ್ನ ಸಲುವಾಗಿ ತಾಯಿ ತಂದಿನ ಬಿಟ್ಟ ಬಂದಿನಿ ದೂರ.
ನೆಲ ಸಲುವಾಗಿ ತಾಯ ತಂಡದ ನಾಗೆ ನೆಲದೋರ.
ತಲವಾಗೆ ತಾಯಿ ತಂದೆನಾಗೆ ನೆಲದೋರ ಕನತೆ ಕರದಂಗ ಅಲ್ಲಲ್ಲ ಗೆಳೆಯಾರ, ಅಲ್ಲಲ್ಲ ಗೆಳೆಯಾರ, ಹುಟ್ಟಿದ ಊರಿಗೆ ವಾದರ ನಿನ್ನ ಕಟ್ಟಿ ಬಡಿತಾರ.
ಕರದಂಗ ಕತಿ ಆಲಲ್ಲ. ಏ
ಅಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡೋಗ ಸಂಸಾರ.
ಮತ್ತೊಂದು, ಈಗ ಬ್ರಹ್ಮ ವಿಷ್ಣು ಮಹೇಶ್ವರ ನಾ ಹುಟ್ಟಿಸಿಬಿಟ್ಟಿದ್ದೀನಿ.
ಏನ್ರಿಪ್ಪ?
ಹಾ, ಹುಟ್ಟಿಸಿ ಬಿಟ್ಟದ್ರಿಪ್ಪ.
ಏನ ಇವರು ಮೂರು ಮಂದಿನ ಕೂಸು ಮಾಡಿ ಅನಸೂಯಾಮ ದೇವಿ ಮಣಿಯಾಗ ಹೋಗುತ್ತೀರೋ, ಏನ ನೀವು ಮೂರು ಮಂದಿ ಬ್ರಹ್ಮ ವಿಷ್ಣು ಮಹೇಶ್ವರನ ಹುಟ್ಟಿಸ್ತೀರಿ, ಏನ ಅವರು ಕೂಸಾಗಿ ಬಿದ್ದಾರೋ?
ಹೌದ್. ಹಾ, ಯಾರು ಬಿದ್ದಾರ?
ಒಟ್ಟು ನಿಮ್ಮವ್ರು ಮೂರು ಮಂದಿ, ನಮ್ಮವ್ರು ಮೂರು ಮಂದಿ, ಆರು ಮಂದಿ ಆದ್ರು.
ಹೌದು ಹುಲಿಯ.
ಆರು ಮಂದಿ ಒಳಗೆ ಯಾರನ್ನ ಕೂಸು ಮಾಡಿ ಅನಸೂಯ ದೇವಿ ಮನೆಯಾಗ ಹೋಗದ್ದೆ ಮಾಸ್ತರ?
ಅಯ್ಯ, ಇಲ್ಲಿ ಐತ್ ನೋಡ.
ನಿಮ್ಮ ಬಾಯಿ ಹಾಡ್ಯಾಳು, ಅದಕ್ಕೆ ನೀವು ಸರಿಯಾಗಿ ಉತ್ತರ ಕೊಡ್ರಿ.
ಹಾ, ಏ ಮಸ್ತರ್ ಭಾಷಣ ಅದಾನ.
ಸುಣ್ಣದೊಳಗಿರ್ತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರನ ಕೂಸು ಮಾಡಿ ಅನಸೂಯ ದೇವಿ ಹೋಗುತ್ತಾಳಂತ ಹೇಳು.
ಹೌದ್, ಹೇಳು.
ಇವತ್ತಿಗೆ ಮಂಗಳಾರತಿ ನಂದು.
ಹೌದು ಹೌದು ಹುಲಿ, ಹೌದು.
ಸುಳ್ಳ ಟೈಮಿಂಗ್ ಪಾಸ್ ಮಾಡಂಗಿಲ್ಲ.
ಬ್ಯಾಡ ಬ್ಯಾಡ, ಬಡ್ಡಿ ಗುರಿ ಹತ್ತಬೇಕ.
ಹೌದು, ಎಲ್ಲಾ ಕಡೆ ಹಾಡಿಕೆ ಮಾಡೋದು ಬೇರೆ, ಒಡರಟ್ಟಿ ಊರಾಗ ಹಾಡಿಕೆನ ಮಾಡೋದು ಬೇರೆ.
ಹೌದ ಹೌದು ಹುಲಿ, ಹೌದು.
ಇವತ್ತು ತಿಂಡಿ ಅನ್ನೋದು ತೀರಿ ಹೋಗ್ಬೇಕಿದ್ರಾಗ.
ಹಾ, ಗದ್ದಲಕ್ ಬಂತಂಗಾರ ಯಾವಾರ.
ಪಕ್ಕ ಇಲ್ಲಿ
ಹೌದು.
ಹೌದಿ ಹೌದು.
ಇಲ್ಲಿ ಕೂತಾಳ, ಕ್ಯಾಂಪ್ ಕೂತಾಳ, ಕುಬಸ ಮಾಡ್ಸೋಳವ್ರ ಗೊತ್ತೆ.
ಈಕೆ ಬರಿಗೆ ಕಲವನಿಕೆ.
ಆ ಕಲ್ಲವ ಅದಕ್ಕೆ ಮಲ್ಲವ.
ಕುಣ್ಣ,
ಓಯಪ್ಪ,
ಹೌದು
ಏನು ಮಾತಾಡಿದ್ರು ಉತ್ತರ ನಿನಗ ನಿನಗ ಅಷ್ಟೇ.
ಹೌದ
ಹೌದಾ?
ನನ್ನ ಕಡೆ ಅವ್ರನ್ನ ಕೆಣಕಂಗಿಲ್ಲ, ನನ್ನ ಅವ್ರ ಕೆಣಕಂಗಿಲ್ಲ.
ಹೌದ್
ಮಾಸ್ತರ್ಗ ನಮಗ ಅಷ್ಟೇ ವಿಷಯ ಚರ್ಚೆ.
ಹೌದು ಹೌದು ಹೌದು.
ಹೌದಿಲ್ಲ? ನಾವು ತರಿವಿ ಕೇಳಿ ಅವ್ರ ಸರ್ ಕೇಳಿದಾಗ ಲೇಖ ಕೊಡುವಂತ ಪಾವರ ಆ ಮಾಸ್ತರ್ ಕಡೆ ಈ ಮಾಸ್ತರ್ ಕಡೆ ಇರ್ಬೇಕು.
ಹಾ, ಇರ್ಬೇಕ್.
ಹೌದಿಲ್ಲ?
ಹೌದೌದು.
ಅದಕ್ಕ ನಾವು ಮಾಡಿದಂತ ಸ್ತೋತ್ರ ಪದ್ದಾಗ ಅವನ ದಂತ ವಾದದ್ದು ಬೇಕು.
ಹಾ, ಹೌದು, ಬೇಕ.
ಹೌದಿಲ್ಲ?
ಹೌದು,
ಐದ್ ದಿವಸ ಅವನು ಹೋದ ಬಾಯಾಗ ಹೋಗದದ್ದು ಬೇಕ.
ಬೇಕ.
ಹೌದಿಲ್ಲ?
ಹೌದಾ?
ನನ್ನ ಪುರಾಣದೊಳಗೆ ಇಲ್ಲ.
ಇಲ್ಲ.
ಅದು ಇತ್ತಂದ್ರ ಮಾಸ್ತರ್ ನೀ ತೆಗೆದುಕೊಡು, ನಿನಗ ನಾ ಶರಣ ಮಾಡ್ತೇನೆ.
ಹೌದು ಹೌದು ಹುಲಿ, ಇಲ್ಲ.
ಜಾಡ್ಸೋ ಜಾಡ್ಸೋರ್ನ.
ಹೌದು ಹೌದು, ಇಲ್ಲ. ಹಾ,
ಹೌದು, ನಾ ಏನ್ ಹಾಡಿನ ಅದೇ ಅಧ್ಯಾಯ ಅದೇ ಪುರಾಣದಾಗ ಬರ್ಬೇಕು.
ಅದ ಪುಟ್ಟ ಬೇಸದಾಗ
ಹಾ
ಹಾಡಿ ಹೊಳಸಂಗಿಲ್ಲ ಅಂದ್ರ ಹಾಡಿಕೆ ಅದು.
ಅಡ್ಯಾ ಅಲ್ಲಿ ನಿಮ್ಗೆ ಹೊಳಿ ಬಿತ್ತಂದಂಗ ಅದ.
ಆ ಮತ್ತ ಮುಂದಿನ ವಂಶಾವಳಿ ಚಾಲು ಆತದ.
ಹೌದೌದು.
ಮುಂದೆ ಹುಟ್ಟಿ ಬರ್ತದಲ್ಲ ಕೂಸ, ಅದ್ರ ವಂಶಾವಳಿ ಅದ.
ಹಾ, ಅಜ್ಜ ಸತ್ ಮಲತ್ತ, ಅಜ್ಜ ಸತ್ ಮಲ್ತ ಮೊಮ್ಮಗನ್ ಚಾಲೂ ಆಕೈತಿ, ಹಂಗ ಆಗ್ಬಾರ್ದ.
ಮೊದಲಿನ ಕೂಸಿಂದ ಕುಲ್ಲ ಆಗಬೇಕು. ಇರ್ಲಿ, ಬಾಳ ಮಾತಾಡಿ ದೈವಕ್ಕೆ ಆಗಂಗಿಲ್ಲ.
ಹೌದ? ಹಾ,
ಯಾಕೆ ಹೇಳ್ಯಾರ ಅಂದ್ಕೊಂಡು ಮುಗಿದು ಹೋಯ್ತು, ಹೌದಿಲ್ಲ?
ಹೌದ್. ಹಾ.
ಈಗ ನಾವ್ ಏನು ಮಾಡಿದ್ವಿ? ಏನು ಇಲ್ಲದ ಕಾಲದಾಗ ನಮ್ಮ ಅಪ್ಪ ಒಬ್ಬ ಏಕಾಂಗಿದಾನಂತ ನಾವು ಇಟ್ಟಿವು.
ಹೌದ್.
ಹಂಗ ಏನು ಇಲ್ಲದ ಕಾಲದಾಗ ನಿಮ್ಮ ಅವ್ವ ಏಕಾಂಗಿ ಒಬ್ಬಕ್ಕೆ ಅಂತ ಯಾರು ಆಕಿದಂದ್ರ ಹೆಣ್ಮಕ್ಳು ಯಾರು ಹುಟ್ಟರು?
ಯಾರ ಯಾರು ಹುಟ್ಟ್ಯಾರ?
ಹುಟ್ಟಿ ಬಂದು ಸೃಷ್ಟಿ ತಿಥಿಲಯ ಯಾರು ಮಾಡ್ರು?
ಯಾರು ಮಾಡ್ಯಾರ?
ಹಿಂಗ ವಂಶಾವಳಿ ಹಿಡ್ಕೊಂಡು ಬಾ ಮಾಸ್ತರ, ನಾನು ವಂಶಾವಳಿ ಹಿಡ್ಕೊಂಡು ಹೊಕ್ಕಿನಿ, ಹೌದಿಲ್ಲ?
ಹಾ. ಹೌದ್. ಹೌದು.
ಎಲ್ಲಿ ಇಬ್ಬರದು ತಪ್ತೈತೆ ಅಲ್ಲಿ ಮಾಸ್ತರ್ ತರಿಬಿ ಕೇಳ್ತಾನ.
ಹೌದ್ ಹೌದ ಇಲ್ಲ.
ಇಷ್ಟೇ ವ್ಯವಹಾರ, ಹೌದಿಲ್ಲ?
ಹೌದ್. ಹಾ.
ಮೊದಲು ತೋಡಿಗೆ ತೋಡಿ ಪದ ಕೊಡು, ನನ್ನ ಪದಕ್ಕೆ ನೀನು, ನಿನ್ನ ಪದಕ್ಕೆ ನಾನು.
ಹೌದಾ? ಹೌದು.
ಅಲ್ಲಿ ಸವಾಲ ರಾಕ್ಷ ಕೇಳ್ಯಾರು, ಆರು ಕಾರು ನೀನು ಹೊಡಿಬಹುದು, ನಾನು ಹೊಡಿಬಹುದು.
ಹಾ. ಹೌದ್.
ವಂಶಾವಳಿ ತಪ್ಪಿ ವಿಗ ಕಲ್ಪ ಮಣವತ್ತರ ಅವತಾರ ತತ್ತು ನಮ್ಮ ಚಣ್ಣ ಸೈಲಕ್ಕ ತಳ ಹಿಡ್ಕೊಂಡು ಬಾ ಮಾಸ್ತರ್, ಹೌದಿಲ್ಲ?
ಹೌದಾ? ಹಾ. ಹೌದು ಹುಲಿಯ. ಹಾ, ಅಲ್ಲಿ ಐತ್ ನೋಡು. ಹೌದ್.
ಹಾದಿ ತತ್ತು ಇವ್ರು ನಮ್ಮನ್ನ ಬಿಡುದಿಲ್ಲ.
ಹಾ, ಅದಕ್ಕೆ ಹೋಗೈತಿ.
ಇವ್ರು ನಮ್ಮನ್ನ ಯಾಕೆ ಕರ್ಸ್ಯಾರ ಅಂತಕ್ಕಂಥದ್ದು ಮೊದಲ ನಿನಗಾಯ್ತು ನನಗಾಯ್ತು ಅರು ಬೇಕು.
ಹೌದ್ ಹೌದು. ಹಾ. ಹೌದ್ ಹೌದು.
ರಗಡ ಮ್ಯಾಳದಾವ, ಅವನ ಯಾಕೆ ತರಿಸಿಲ್ಲ, ನಮ್ಮನ್ನ ಯಾಕೆ ಕರ್ಸ್ಯಾರು?
ಧ್ಯಾನ ಬೇಕು ಧ್ಯಾನ. ಪಾರಿ ಕುಡಿಸಾರ್ ಕರೆ ಮಗ್ಗಲ ಹೋರಿ ಒಂದಿಟ್ಟ ಬಾಳ ಇದಾಗೈತಿ.
ಬಾಯಿ ನನಗ ಇಪ್ಪತ್ತೆರಡು ಏಳು ಹತ್ತೊಂಬತ್ತು ನೂರ ಎಪ್ಪತ್ತ್ ಮೂರ್ನ ಹುಟ್ಟಿದ ತಾರೀಕ್.
ಓ ಹಡ್ಯಾ.
ನಿಂದ್ ಬಾಳ ಆದ್ರೆ ಈಗ ಇಪ್ಪತ್ತೆರಡು ಬೇಡ, ಇಪ್ಪತ್ತೈದ್ರ ಒಳಗದಿ ಐದು ಫೂಟ್ ಅಂತ ಹಾರಾಡ್ಬೇಕು ನಿನಗ ಕಲಾ ಸಂಘ.
ಹೌದ್. ಖರೆ
ಅಲ್ಲೇ ಬಡ್ದಾಡಕತ್ತೇವ್.
ಕಾಲ್ ಮುರ್ಕೊಂಡ್ ತಳಗ್ ಬಿದ್ದಂಗ ಆಗೈತಿ.
ಇರ್ಲಿ, ಯಾಕೆ ಬಾಳ ಮಾತಾಡ ದೈವಕ್ಕೆ ವಜ್ಜಾಗಂಗಿಲ್ಲ.
ಹಾ. ಇಲ್ಲ.
ಇಲ್ಲ ಐದು ನುಡಿ ಕ್ಯಾಲಿ ಅಂದ ಯಥಾ ಪ್ರಕಾರ ನನ್ನ ತಾಯಿ ಬಳಗಕ್ಕೆ ಹೋಗದು.
ಹಾ. ಕ್ಯಾಲಿ ಅಂದ. ಹೌದ್. ನಮ್ಮ ಮೊಯ್ನಿ ಬಳಗಕ್ಕ ಘರ್ಷಣೆ ಆತ್ ನೋಡ್ರಿ ಒಂದು.
ಸರಿ, ಮುಂದಿನ ಪಾಳ್ಯಕ್ಕೆ ಪ್ರಶ್ನೆ ಆಯ್ತು, ಘರ್ಷಣೆ ಆಯ್ತು.
ಈಗ ಹೇಳ್ಬಿಡ್ರಲ್ಲ ಸುಳ್ಳ. ಓ
ಆ ಇರ್ಲಿ, ಯಾಕಂತಂದ್ರ ಮಾಸ್ತರ್ ಬರದ್ರೊಳಗಾಗಿ ಉತ್ತರ ಕುಲ್ಲ ಮಾಡ್ಲಿ ಅಂತೇಳಿ ಇದೊಂದು ಉತ್ತರ ಬಿಟ್ಟು ಬಿಡ್ತೇನೆ ನಾನು.
ಹಾ. ಹೌದ್.
ಪಾರ್ವತಿ ದೇವಿ ಒಬ್ಬ ಹತ್ಕೋತ ಕುಂತಾಳ,
ಪಾರ್ವತಿ ದೇವಿ ಹತ್ಕೋತ ಕುಂತಾಳ.
ಹೌದಿಲ್ಲ?
ಹಾ.
ಆಕೆ ಯಾಕೆ ಹತ್ಕೋತ ಕೂತಳು?
ಓಹೋ ಓಹೋ ಓಹೋ. ಏಯ್ ಯಪ್ಪ ಹುಚ್ಚ
ನೀ ಕೇಳದ ಕೇಳಿದನ ಉತ್ತರ ಕುಲ್ಲ ಆತಂದ್ರ ನಿಂದ ಟೇಜ ಖಾಲಿ ಆಕೈತ್ ನೋಡು. ನಾ ಹೋಗಿಲ್ಲಪ್ಪ ಅನ್ನೋ ಐದ್ ನಿಮಿಷ ಕಮಿಟಿ ಅವ್ರ ಕಡೆ ಕೇಳಿಕೊಂಡಿನಿ. ಹಾ, ನೀ ಏನಾರ ಅದ ಅವಗಾಡ ಹಿಡಿತೋ ಮಗಳ ವ್ಯವಹಾರ ಬ್ಯಾರೆ ಆಕೈತ್ ನೋಡು.
ಕೊಟ್ಟು ಬಿಡುದ್ರ.
ಇರ್ಲಿ ಇರ್ಲಿ.
ಹೌದ್.
ಯಾಕಪ್ಪ ಅಂತಂದ್ರ ಮುಂದಿನ ಸಂದಿಗೆ ಇನ್ನು ಮಾಸ್ತರ್ ಆಯ್ತು, ಬಾಯಿ ಆಯ್ತು, ಹೌದಿಲ್ಲ?
ಹಾ. ಹೌದ್. ಈಗ ನಡ್ ಈ ಬಾಯಿ ನಡ್ದ್ ನೋಡು. ಹಾ. ಕೆಂಪ ಬಾಯಿ ಘರ್ಷಣೆಕ್ ಬಂದಾಳ ಈಕಿ.
ಇರ್ಲೋ, ಯಾಕಂತಂದ್ರ ಇದು ಕಲಾ ಸಂಘ, ಟೇಜ್ ಖಾಲಿ ಆಗಬಾರ್ದು, ಹೌದಿಲ್ಲ?
ಹೌದ್. ಹಾ. ಹೌದಾ? ಹೌದ್.
ಕಡೆ ನಾಟಕ ಬಣ್ಣ ಒಳಗೆ ಪ್ರವೇಶ ಬದಲು ಮಾಡ್ಕೊಂಡ್ ಬರುವಾಗಾಗಿ ಅಲ್ಲಿ ಕಡೆ ಆಯರ ಹಾಕಾರ,
ಹಾ. ಹೌದ್. ತಳಗ ಡಕ್ಕಾರ ಬಿಡಿಬೇಕು ಡಿಚ್ ಡಿಚ್ ಅಂತೇಳಿ.
ಹೌದಿಲ್ಲ? ಈಗ ಏನ್ ಮಾಡೋದು ನೋಡಿ, ಎಲ್ಲ ಖಾಲಿ ಅದು ಇಲ್ಲಿ.
ಮತ್ತೆಲ್ಲಾ ಕಾಲೇ ನಾವು ಅವೇಂದ್ ಬಂದವಲ್ಲ ಅಂದ ಖಾಲಿ ಆಗ್ಯಾವ.
ಇರ್ಲಿ,
ಹಾ. ಹೋಗ್ಲಿಪ್ಪ.
ಐದು ನೋಡಿ.
ಹೌದ್. ಹಾ.
ಯಾರು ನಿಮ್ಮ ಅವ್ವ ಏಲ ಸಮವ್ವ
ನಿಮ್ಮವ್ವ ಯಾರು ನಿಮ್ಮ ಅವ್ವ?
ಹೇಳಿ ಹಾಡ ಯವ್ವ. ರಟ್ಟಿ ಊರಾಗ ಮಾವನ ಬಡತಕ ಓಡಿ ಹೋಗ್ಯಾವ ದೆವ್ವ. ಕಪರಟ್ಟಿ ಊರ್ನ ಬಡತಕ ಇವತ್ತ ಓಡಿ ಹೋಗ್ಯಾವ ದೆವ್ವ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಬಾಹುವ ಹೇಳಿ ಹಾಡ ಯವ್ವ. ಕಪರಟ್ಟೆ ಹುಡುಗನ ಬಡತಾಕ ಸಿಕ್ಕ ಓಡಿ ಹೋಗ್ಯಾವ ದೆವ್ವ. ಕಪರಟ್ಟೆ ಅರ್ಜುನ ಬಡತಾಕ ಸಿಕ್ಕರ್ ಓಡಿ ಹೋಗ್ಯಾವ ದೆವ್ವ.
ಏಲ ಸಮವ್ವ ಯಾರ ನಿಮ್ಮ ಅವ್ವ?
ಏಲ ಸಮವ್ವ ಯಾರ ನಿಮ್ಮ ಅವ್ವ?
ಏಲ ಸಮವ್ವ ಯಾರ ನಿಮ್ಮ ಅವ್ವ?
ಏ ಹುಡುಗಿ ಅವ್ವ ಯಾರ ನಿಮ್ಮ ಅವ್ವ?
ಹೇಳಿ ಹಾಡಲ್ಲ ಸಮವ್ವ. ಕಪರಟ್ಟಿ ಮಾವನ ಬಡತಕ ಸಿಕ್ಕ ಓಡಿ ಹೋಗ್ಯಾವ ದೆವ್ವ.
ವಾ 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 ವಾ.
ಕಪರಟ್ಟಿ ಮಾವನ ಬಡತಕ ಸಿಕ್ಕ ಓಡಿ ಹೋಗ್ಯಾವ ದೆವ್ವ.
ಏಲಕ್ಕವ್ವ ಯಾರಲೆ ಬಾವ್ವ?
ಏ ಏ ಏ
ಏಲವ್ವ ಯಾರಲೆ ಬಾವ್ವ? ಹೇಳಿ ಹಾಡ ಯವ್ವ.
ಕಪರಟ್ಟಿ ಮಾವನ ಬಡತಕ ಸಿಕ್ಕರೆ
ಓಡೆ ಹೋಗ್ಯಾವ ದೆವ್ವ. ಅರ್ಜುನ ಬಡತಕ ಸಿಕ್ಕರ್ ಓಡೆ ಹೋಗ್ಯಾವ ದೆವ್ವ.
ಶೂನ್ಯದ ಒಳಗ ಒಬ್ಬನೇ ಇದ್ದ ಅವನೇ ಈಶ್ವರ.
ಅವ್ವ.
ತಾಯಿನೂ ಇಲ್ಲ ತಂದೆನೂ ಇಲ್ಲ ಒಬ್ಬನೇ ಇದ್ದ.
ಅವ್ವ.
ಶೂನ್ಯದ ಒಳಗ ಒಬ್ಬನೇ ಗುರುವ.
ಸೊಲ್ಲೇದ ಒಳಗ ಒಬ್ಬನೇ ಅಂತ,
ಶೂನ್ಯದ ಒಳಗ ಒಬ್ಬನೇ ಇದ್ದ
ಸೊಲ್ಲೇದ ಒಳಗ ಒಬ್ಬನೇ ಅಂತ
ಅವನೇ ನಿನ್ನ ಮಾವ.
ಮಾವ.
ಕೇಳ ಸಮವ್ವ ಯಾರ ನಿಮ್ಮ ಹೇಳಿ ಹಾಡಯವ್ವ.
ಯಾರ ನಿಮ್ಮ ಅವ್ವ? ಹೇಳಿ ಹಾಡ ಯವ್ವ.
ಕಪರಟಿ ಮಾವನ ಬಡತಕ ಸಿಕ್ಕ ಓಡಿ ಹೋಗ್ಯಾವ ದೆವ್ವ.
ವಾ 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 ವಾ.
ಕಪರಟಿ ಮಾವನ ಬಡತಕ ಸಿಕ್ಕ ಹೇಳಿ ಹೋಗ್ಯಾವ ದೆವ್ವ.
ಏಲಕ್ಕವ್ವ ಯಾರಲೆ ಬಾವ್ವ? ಏಲ ಸಬವ್ವ ಯಾರಲೆ ಬಾವ್ವ?
ಏ ಏ ಏ
ಹೇಳಿ ಹಾಡ ಯವ್ವ. ಬರತ್ತೆ ಹುಡುಗನ ಬಡತಕ ಸಿಕ್ಕಾರ್ ಓಡೆ ಹೋಗ್ಯಾವ ದೆವ್ವ. ಬರತ್ತೆ ಹುಡುಗನ ಬಡತಕ ಸಿಕ್ಕರ್ ಓಡೆ ಹೋಗ್ಯಾವ ದೆವ್ವ.
ಭೋಗ ಕೂಡಿಲ್ಲ ಮದುವೆ ಆಗಿಲ್ಲ ಹುಟ್ಟಿ ಬಂದಿ
ಬಂದಲವ್ವ.
ನಿನ್ನ ಮನೆಯ ಕೂಡ ಬಾಳೆ ಮಾಡಿಲ್ಲ ಒಬ್ಬನೇ ಇದ್ದಿನ.
ಹೆಣ್ಣಿನ ಮಾಲೆ ಕುಡಿದಿಲ್ಲ ಯಾವ,
ಎಲ್ಲೆಲ್ಲ ಬಾಲೆ ಕೊಡಲೆಲ್ಲ ಯಾವ,
ನಿಮ್ಮವನ ಮಾಲೆ ಕುಡಿದಿಲ್ಲ ಯಾವ,
ನಿಮ್ಮೌಲ ಬಾಲೆ ಕೊಡಲೆಲ್ಲ ಯಾವ,
ಆಗಿಲಿ ದೊಡ್ಡವ
ಅವ್ವ
ಹೇಳಿ ಹಾಡಯವ್ವ.
ಹುಡಗನ ಬಡತಾಕ ಸಿಕ್ಕಾರ
ಓಡಿ ಹೋಗ್ಯವ ದೆವ್ವ ಕಪರಟ್ಟಿ ಅರ್ಜುನ ಬಡತಕ ಸಿಕ್ಕ ಓಡಿ ಹೋಗ್ಯಾವ ದೆವ್ವ.
ವಾ ವಾ ವಾ. ಏಳ ಸಮವ್ವ ಯಾರ ನಿಮ್ಮ ಅವ್ವ, ಏಳ ಸಮವ್ವ ಯಾರ ನಿಮ್ಮ ಅವ್ವ, ಹೇಳಿ ಹಾಡಯವ್ವ.
ಹೌದು
ಕಪರಟ್ಟಿ ಹುಡುಗನ ಬಡತಾಕ ಸಿಕ್ಕಾರ ಓಡೆ ಹೋಗ್ಯಾವ ದೆವ್ವ.
ಹೌದು.
ಕಪರಟ್ಟಿ ಹುಡುಗನ ಬಡತಾಕ ಸಿಕ್ಕಾರ ಓಡೆ ಹೋಗ್ಯಾವ ದೆವ್ವ.
ಬಾಯಿ ಒಂದು ಪದ್ಯ ಹಾಡಿದಳು.
ಹಾ ಹಾ ಬಾಯಿ ಏನಂತ ಹರ್ಯಾಡ್ರಿಪ್ಪ?
ಹೆಣ್ಣು ಮಕ್ಕಳಾಗಿ ಹುಟ್ಟಿ ಬಂದ ಭೂಮಿ ಮ್ಯಾಲ
ಹಾ ಹಾ ಕ್ರಿಕೆಟ್ ಆಡ್ಬೇಕಂತ.
ಏ ಇಂತಿಂತ ಪವಾಡ ಮಾಡಿದರು ಅಂತಕ್ಕಂಥ ಮಾತು ಹೇಳಿದರು.
ಓ ಹಾ ಹಾ ಹೇಳ್ಯಾರಿವ.
ಏನು ಹೇಳಿದಳು?
ಏನ್ ಹೇಳ್ಯಾರವ್ವ?
ಕಾಲಿನೊಳಗ ಕಾಲುಂಗರ, ಕೈಯ ಒಳಗ ಹಸರ ಬಳಿ, ಮೈ ಮೇಲೆ ಹಸರ ಸೀರೆ, ಹಸರ ಕುಪ್ಪಸ,
ಹೌದ್. ಓಕೆ. ಹಾ ಕೊಳ್ಳಾಗ ಮಾರುತ್ತ.
ಹೌದಿಲ್ಲ?
ಹೌದ್.
ಹಣಿಯ ಮೇಲೆ ಕುಂಕುಮ, ಮೂಗಿನೊಳಗ ಮೂಗುತ್ತಿ, ಹಣಿಯ ಮೇಲೆ ಸಿಂಧೂರ, ಹೌದಿಲ್ಲ?
ಹಾ ಹಾ ಕೊಳ್ಳಾಗ. ಹೌದ್.
ನಡಿನೊಳಗ ಪಟ್ಟಿ, ಕೊರಳಲ್ಲಿ ಮಾಂಗಲ್ಯ,
ಹಾ ಹೌದಾ?
ಇಂಥವು ಎಲ್ಲ ಕಟ್ಟಿಕೊಂಡು ಸಂಸಾರ ಮಾಡಬೇಕಾದ್ರ ಇವು ವಸ್ತು ಏನ ನಿನ್ನುವೋ ಏನ ನನ್ನುವೋ
ಏನ ಹೆಂಗೋ ಕುಲ
ಇಷ್ಟೇ.
ಬಿಡ ಹಚ್ಕೋಲಿ.
ಇವನ್ ಎಲ್ಲ ಹಾಕೊಂಡ ನೀ ಆರ್ತಿ ತಕ್ಕೊಂಡ ಹನುಮಪ್ಪನ ಗುಡಿಗೆ ಬಂದಿ,
ಹೌದ್. ತಲೆ ಮೇಲೆ ಸರ್ ಹೊತ್ಕೊಂಡ್ ಬಂದಿ,
ಹದಿನೆಂಟು ಮೊಳ ಸೀರೆ ಉಟ್ಟು ಹಸರು ಕುಪ್ಪಸ ತೊಟ್ಟು ಕಾಲೊಳಗ ಕಾಲುಂಗರ ಹಾಕಿಕೊಂಡು ಮೂಗಿನೊಳಗ ಮೂಗುತಿ ಇಟ್ಟುಕೊಂಡು ಹೊಣೆ ಮೇಲೆ ಕುಂಕುಮ ಇಟ್ಟುಕೊಂಡು ಹಲಿ ಮೇ
ಹೌದ್. ಹಾ. ಹೌದ್.
ಕೊರಳಲ್ಲಿ ಮಂಗಲ ಹಾಕಿಕೊಂಡು ಬರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಮಾತ್ರ ಆ ಮಾರುತಿ ದೇವರ ಗುಡಿ ಒಳಗ ಅವಕಾಶ ಐತಿ.
ಹಾ ಮರ್ಯಾದೆ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ್.
ಅದಕ್ಕ ಹದಿನೆಂಟು ವಯಸ್ಸು ಬರುವರೆಗೂ ನಿನಗ ತಾಯಿ ಮನೆಯಲ್ಲಿ ತಂದೆ ಮನೆ ಒಳಗ ನೀ ಏನು ಮಾಡಿದೀರಿ, ನಿನಗೆ ಎಲ್ಲದಕ್ಕೂ ಪರವಾನಿಗೆ ಕೊಟ್ಟವ.
ಹಾ. ಹೌದು. ಹೌದ್. ಹಾ ಹಾ ಹೌದ.
ಹೌದಿಲ್ಲ?
ಹೌದ್.
ಹದಿನೆಂಟು ಮುಗಿದು ಇಪ್ಪತ್ತೊಂದಕ್ಕೆ ಲಗ್ನ ಗಂಡಸಂದ ನೇಮಿಸ್ತಾರೋ.
ಹೌದಾ?
ಆ ಸಮಯದೊಳಗ ಏನಾಗ್ತದಪ್ಪ ಅಂತ ಕೇಳಿದ್ರ, ಒಂದು ಮುಧೋಳ ತಾಲೂಕು ಬರಗಿದ ಒಂದು ಹೆಣ್ಣು, ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕು ಕಪ್ರಟ್ಟಿದ ಒಂದು ಗಂಡು ಹುಡುಕ್ಯಾಡಿಕೊಂಡು ಲಗ್ನ ನೇಮಿಸಿಕೊಂಡ ಒಡರಟ್ಟಿ ಮಾರುತಿ ದೇವರ ಗುಡಿ ಒಳಗ ಅಕ್ಕಿ ಕಾಳು ಹೋಗಿನ ಅಂತ ಕೂಡ್ಸ್ಯಾರ.
ಹಾ ಏನಾಗೈತ್ರಿಪ್ಪ? ಹೌದ್. ಹಾ ಗಂಡು ಹಾ ಕುಡ್ಸ್ಯಾರ್ರಿಪ್ಪ ತುಡುಗ್ಲಿ.
ಹೌದಿಲ್ಲ?
ಹೌದ್.
ನಾನು ನೀನು ಕೂಡಿಕೊಂಡು ಈ ಮಂಟಪಕ್ಕೆ ಬರ್ಬೇಕಾದ್ರ ಹಂದ್ರ ಹಾಕ್ಯಾರು, ಒಂದು ನಗ ಹೋಗುತ್ತಾರೆ, ಬಾಗಿಲಿಗೆ ಹೋಗುದ್ರೊಳಗಾಗಿ ಇಂಗಳ ಕಂಟಿ ಕಟ್ಟ್ಯಾರ,
ಹಾ ಹಾ ಹೆಂಗ ಬರ್ಬೇಕು? ಹೌದ್. ಸ್ಟೇಜ್ ಬರ್ತಾರೆ, ಆ ಹಲ್ಗಂಬ.
ಮುಳ್ಳು ಕೊರಿ.
ಹೌದ್ ಹೌದ್ರಿಪ್ಪ.
ಯಾಕೆ ಕಟ್ಟರು?
ಯಾಕೆ ಕಟ್ಟ್ಯಾರು? ಹಾ ಹೌದ್.
ನಿನ್ನ ತವರ ಮನಿ ಒಳಗ ಹುಟ್ಟಿದ ಹಿಡ್ಕೊಂಡು ಹದಿನೆಂಟು ವಯಸ್ಸು ತೊಳಕ ಎಷ್ಟೋ ಬೇಲಿಗಳನ್ನು ನೀನು ಹಾರಿದಿ, ಎಷ್ಟೋ ಹಾರಿ ಹೋಗಿದಿ.
ಜಗತ್ತಿ ಹಾ
ಇನ್ನು ಇಪ್ಪತ್ತು ಒಂದು ವರ್ಷಕ್ಕೆ ನಿನ್ನ ಕೊರಳಿಗೆ ನಾವು ಹಿರಿಯರ ಕೂಡಿಕೊಂಡ ಮಾಂಗಲ್ಯ ಕಟ್ಟಿವು,
ಹೌದ್. ಹಾ ಹಾ ಗಂಟ ಹಾಕಿವ.
ಗಂಟು ಹಾಕ್ಸಿವ.
ಹೌದ್.
ಇನ್ನು ಅತ್ತಿ ಮಾವನ ಮನಿ ಒಳಗೆ ಹೆಂಗ ಇರಬೇಕು, ಗಂಡನ ಮನಿ ಒಳಗೆ ಹೆಂಗ ಜೀವನ ಮಾಡಬೇಕು, ಮಕ್ಕಳಿಗೆ ಹೆಂಗ ಮರ್ಯಾದೆ ಕೊಡಬೇಕು, ಗಂಡ ಹೇಳುದ್ರೊಳಗಾಗಿ ನೀ ಎದ್ದು ಆತನ ಪಾದ ಸೇವೆ ಮಾಡಬೇಕು, ಮಕ್ಕಳ ವ್ಯವಸ್ಥೆ ಮಾಡಬೇಕು, ಅತ್ತೆ ಮಾವರ ಸೇವಾ ಮಾಡಬೇಕು, ತವರ ಮನೆ ಕೀರ್ತಿ ತರಬೇಕು.
ಹೆಂಗಿರ್ಬೇಕ? ಹೌದ. ಕೊಡ್ಬೇಕ. ಹಾ ಹೌದ್ ಹೌದ್ರಿಪ್ಪ. ಹಾ ಹೌದ್ ಹೌದ. ಹೌದು.
ಅಂತ ಕೆಲಸ ನಿನಗೆ ನೇಮಿಸಿಕೊಟ್ಟಾರ.
ಹೌದ್ ಹೌದ್ರಿಪ್ಪ.
ಧರ್ಮ ಹಿಡ್ಕೊಂಡು ಇವತ್ತು ಸಂಜೆವರೆಗೂ
ಹಾ ಹಾ ಆರು ಗಂಟೆವರೆಗೂ
ಹೆಣ್ಣಾಗಿ ಹುಟ್ಟಿ ಬಂದ ಮುತ್ತೈದೆ ಸ್ಥಾನಕ್ಕೆ ಬಂದಿ ಗಂಡನೇನು ತೆಗೆದು ಒಗಿತೀಯೋ ಏನು ಕರ್ಕೊಂಡು ಬಾಳೆ ಮಾಡ್ತೀಯೋ, ಅದಕ್ಕೆ ನಿನಗೆ ಬಿಟ್ಟು ಕೊಟ್ಟ ವಿಷಯ.
ಬಂದಿ. ಹೌದ್ ಹೌದ್ರಿಪ್ಪ. ಹೌದ್ ಹೌದ ಇಲ್ಲ.
ಹೌದು, ನಾ ಇವತ್ತು ಒಂದು ಬಿಟ್ಟು ಎರಡು ಆಳ್ತೀನಿ, ಎರಡು ಬಿಟ್ಟು ಇವತ್ತು ಹತ್ತು ಆಳ್ತೀನಿ.
ಹೌದ್. ಅಡಿ. ಹಾ ಹಳಿದ್ ಬಿಡುದು ಹೊಸ ತರದು.
ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಹೆಂಗಸರನ್ನ ಆಳಿದೀನಿ.
ಹೌದು.
ಹಂಗ ನಿನಗೆ ಮಕ್ಕಳಾಗಲಿಲ್ಲ ಅಂದ್ರೆ ಹೌದಿಲ್ಲ, ಎರಡನೇದವನ ಜೋ ನಿನಗೆ ಇವತ್ತು ಒಂದೇ ಒಂದು ಒಂದು ಮುತ್ತೈದು ಸ್ಥಾನ ನಿನಗ ಒಮ್ಮೆ ಗುಳದಾಳಿ ಹರಿದು ಹೋಯ್ತು ಅಂತಂದ್ರ ನಿನಗೆ ಮುತ್ತೈದು ಸ್ಥಾನ ಹೋಯ್ತು.
ಹಾ ಹೌದ್ ಹೌದೌದ್ರಿಪ್ಪ. ಹಾ ಆಯ್ತು.
ನಾ ಆಳಿದಂಗ ನಿನಗ ಆಳ್ಲಿಕ್ಕೆ ಅವಕಾಶ ಇಲ್ಲ.
ಇಲ್ಲ ಇಲ್ಲ.
ಒಂದೇ ಮಾತು ಹೇಳ್ತೀನಿ, ಇಟ್ಟು ಮಂದಿ ನಾ ಆಳಿದ ನನ್ನ ಮ್ಯಾಗ ಏನು ನಾ ಶ್ರೇಷ್ಠೋ ಏನು ನೀ ಶ್ರೇಷ್ಠೋ?
ಹೌದ್. ಇಲ್ಲೇ ಗೊತ್ತಾಗ್ಲಿಲ್ಲಪ್ಪ ಅಣ್ಣ.
ಇಷ್ಟ ಹೊತ್ತು ಮುಳುಗತಕ್ಕ ನೀ ಹಾಡಿಕೆ ಮಾಡೋದು.
ಹೌದ್ ಹೌದ ಇಲ್ಲ.
ಏನು ಗಂಡ ದೊಡ್ಡವ ಏನು ಹೇತಿ ದೊಡ್ಡಕ್ಕೋ
ಹೌದ್. ಅಪ್ಪ ಮುಂದ ಅವ್ವ ಹಿಂದ.
ಇರ್ಲಿ.
ಆಗ್ಲಿ.
ಏಲ ಸಮವ್ವ ಯಾರ ನಿಮ್ಮ ಅವ್ವ ಹೇಳಿ ಹಾಡಯವ್ವ, ಕಪರಟೆ ಮಾವನ ಬಡತ ಕಸೇಕ ಓಡಿ ಹೋಗ್ಯವ ದೆವ್ವ, ಕಪರಟೆ ಮಾವನ ಬಡತ ಕಸೇಕ ಓಡಿ ಹೋಗ್ಯವ ದೆವ್ವ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಅವ್ವ ಕೇಳಿ ಹಾಡಯವ್ವ ಕಪರಟ್ಟಿ ಹುಡುಗನ ಬಡತ ಕಸಿಕ ಓಡಿ ಹೋಗ್ಯಾವ ದೆವ್ವ.
ಹೌದು.
ಕಪರಟ್ಟಿ ಹುಡುಗನ ಬಡತಕ ಸಿಕ್ಕರ್ ಓಡಿ ಹೋಗ್ಯಾವ ದೆವ್ವ.
ಅದಕ್ಕೂ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಸಾಗಿ ಬೀಳ್ಬೇಕಾದ್ರ ಅಲ್ಲಿ ಅವ್ರ ಮನೆಗೆ ಅನಸೂಯ ದೇವಿ ಮನೆಗೆ ಕಳಿಸಿಕೊಟ್ಟವ್ರು ಯಾರು ಹೇಳ?
ಹಡ ಹಡ ಯಾರು ಹೇಳ ಪುಟ್ಟಿ?
ಮೂರು ಮಂದಿ ಬ್ರಹ್ಮ ವಿಷ್ಣು ಮಹೇಶ್ವರ ನಿನ್ನ ಮನೆಗೆ ಬರ್ಬೇಕಾದ್ರ ಅವರಾಗೆ ಬಂದ್ರು ಏನು ಹಿಂದೆ ನಿಮ್ಮವ್ರು ಯಾರು ಕಳಿಸಿಕೊಟ್ಟಾರೋ?
ಹಾ. ಏನ? ನಿಮ್ಮವ್ರ ಒಂದಿಬ್ರು ಚಾರ ಚುಚ್ಚವ್ರ ಏನ್ ಹೇಳಿ ಹೆಚ್ಚಿಕೊಟ್ಟಿರು? ಹಾ, ಚುಚ್ಚವ್ರ.
ಇರ್ಲಿ, ಬಾಳ ಮಾತಾಡುವಂಗಿಲ್ಲ.
ಹಾ. ಹೌದ್.
ಮಾತು ಮಾತಾಡಿದ್ರ ಮಾಸ್ತರ ನೆಕ್ ನೆಕ್ಕಿಗೆ ನೆಕ್ಕಿನ ಮುಟ್ಟಿರ್ಬೇಕು ಹೋಗ್ಯದ.
ಓ ಹೆಂಗಿರ್ಬೇಕ? ಹೌದ್ ಹೌದ ಇಲ್ಲ ಆಗ್ಲಪ್ಪ.
ದೇಶದೊಳಗ ನನ್ನ ಒಡರಟ್ಟಿ ಊರ ಐತಿ ಬೆಳಗಾವ ಪಚನಟ್ಟಿ ಬಾಳಪ್ಪ ಆದ ನನ್ನ ಗುರುವ,
ಪಚ್ಚಲಟ್ಟಿ ಬಾಳಲ್ಲ ಅದನಲ್ಲ ಗುರುವ,
ಪಚನಟ್ಟಿ ಬಾಳಣ್ಣ ಆದ ನನ್ನ ಗುರುವ,
ಪಚ್ಚಲಟ್ಟಿ ಬಾಳಲ್ಲ ಅದನಲ್ಗ ಗುರುವ.
ಬರಗಿ ಹೆಣ್ಣಿಗೆ ಅರ್ಜುನ ಗುರುವ,
ಯವ್ವ ಏ ಏ
ಬರಗಿ ಲಕ್ಷ್ಮವಾಗ ಅರ್ಜುನ ಮಾವ.
ಮಾವ ಏ ಅವ್ವ ಯಾರು ನಿಮ್ಮ ಅವ್ವ ಹೇಳಿ ಹಾಡ ಯವ್ವ.
ಏಲ ಸಮವ್ವ ಯಾರ ನಿಮ್ಮ ಅವ್ವ ಹೇಳಿ ಹಾಡಯವ್ವ. ಒಡೆರಟ್ಟಿ ಊರಾಗ ಕಪರಟ್ಟಿ ಅರ್ಜುನ ಇದ್ದ ನಿನಗ ಮಾವ. ಒಡೆರಟ್ಟಿ ಊರಾಗ ಕಪರಟ್ಟಿ ಅರ್ಜುನ ಸಾಯುತನಕ ಮಾವ.
ಏ ಲಚಮವ್ವ ಯಾರು ನಿಮ್ಮ ಅವ್ವ, ಏ ಲಚಮವ್ವ ಯಾರು ನಿಮ್ಮ ಅವ್ವ, ಹೇಳಿ ಹಾಡ ಯವ್ವ. ಕಪರಟ್ಟಿ ಹುಡುಗನ ಬಡತಕ ಸಿಕ್ಕ ಓಡಿ ಹೋಗ್ಯಾವ ದೆವ್ವ.
ಏಯ್ ಹೆಣ್ಮಕ್ಳ ಪೆಟ್ಟು ಹತ್ತಬಾರ್ದು, ಗಂಡು ಮಕ್ಕಳ ಪೆಟ್ಟು ಹತ್ತಬಾರ್ದು.
ಬಡತಕ ಸಿಕ್ಕ ಓಡಿ ಹೋಗ್ಯಾವ ದೆವ್ವ.
ವಂಶಾವಳಿ. ಏಲ ಸಮವ್ವ ಯಾರ ನಿಮ್ಮ ಅವ್ವ, ಏಲ ಸಮವ್ವ ಯಾರ ನಿಮ್ಮ ಅವ್ವ ಹೇಳಿ.
ಯಾರು ನಿಮ್ಮ ಅವ್ವ ಹೇಳಿ ಹಾಡ ಯವ್ವ.
ಕಪರಟ್ಟಿ ಮಾವನ ಕೈಯಾಗ ಸೀಕ ಓಡಿ ಹೋಗ್ಯಾವ ದೆವ್ವ.
ಅವ್ವ
ಕಪರಟ್ಟಿ ಅರ್ಜುನ ಸಾಯುವ ತನಕ ನಿನಗ ನಾನೇ ಮಾವ.
ಏ ಲಚಮವ್ವ ಯಾರು ನಿಮ್ಮ ಅವ್ವ, ಏ ಲಚಮವ್ವ ಯಾರು ನಿಮ್ಮ ಅವ್ವ, ಹೇಳಿ ಹಾಡ ಯವ್ವ.
ಏ ಏ ಏ ಏ ನೀನು ಬಾಳ ಬಗತ್ತಾರೋ.
ಕಪರಟ್ಟಿ ಹುಡುಗನ ಬಡತಕ ಸಿಕ್ಕಾರ ಓಡಿ ಹೋಗ್ಯಾವ ದೆವ್ವ.
ಇರ್ಲಿ.
ಕಪರಟ್ಟಿ ಹುಡುಗನ ಬಡತಕ ಸಿಕ್ಕಾರ ಓಡಿ ಹೋಗ್ಯಾವ ದೆವ್ವ.
ಮೂರು ಲೋಕದ ಒಡೆಯ ಶಿವನಿಗೆ ನಮ.
ಶಿವನಿಗೆ ನಮಸ್ಕಾರವು.